ಪತನವಾಗಲಿದೆಯೇ ರಾಜ್ಯ ಕಾಂಗ್ರೆಸ್ ಸರ್ಕಾರ?
ಭ್ರಮೆ ಅವ್ರಿಗೆ, ಅದು ಹಗಲು ಕನಸು.
ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಹಣೆ ಬರಹ ನಿರ್ಧಾರ.
ಸರ್ಕಾರ ಎಲೆಕ್ಷನ್ ಆದ್ಮೇಲೆ ಅವ್ರ ಸರ್ಕಾರದ್ದೇ ಅವ್ರ ಡೌಟ್ ಇದೆ.
ಮಹಾರಾಷ್ಟ್ರದ ಹಾದಿಯಲ್ಲಿ ಕರ್ನಾಟಕ ಕಾಂಗ್ರೆಸ್. ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ವರ್ಷ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿಯಾಗಿ ಗೆದ್ದು ಅಧಿಕಾರಕ್ಕೇನೋ ಬಂತು. ಆದ್ರೆ ಒಡೆದ ಮನೆ ಇನ್ನೂ ಒಂದಾಗ್ಲಿಲ್ಲ. ಸದ್ಯಕ್ಕೆ ಅಧಿಕಾರಕ್ಕಾಗಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರೂ ಮನೆಯೊಳಗಿನ ಬಿಕ್ಕಟ್ಟು ಅನ್ನೋ ಕೆಂಡ ಬೂದಿಯೊಳಗೆ ನಿಗಿನಿಗಿಸ್ತಾನೇ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಹೆಸರಿನ ಎರಡು ಬಣಗಳಿವೆ ಅನ್ನೋದು ಹಳೆ ಸತ್ಯ. ಚುನಾವಣೆಗೂ ಮೊದಲೇ ಈ ಎರಡು ಗುಂಪುಗಳ ಪೈಪೋಟಿ ಹೇಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಿರೋ ಸತ್ಯ. ನಂತರ ಮುಖ್ಯಮಂತ್ರಿ ಸ್ಥಾನಕ್ಕಾಗಿಯೂ ಈ ನಾಯಕರ ನಡುವೆ ನಡೆದಂತಹ ಯುದ್ಧ ಸಣ್ಣದೇನೂ ಅಲ್ಲ. ಒಂದ್ ಹಂತದಲ್ಲಿ ಆ ಸಮಯದಲ್ಲಿಯೇ ಸರ್ಕಾರ ರಚನೆ ಆಗೋದು ಕಷ್ಟ ಅನ್ನೋ ಪರಿಸ್ಥಿತಿ ಇತ್ತು. ಅದಾದ್ಮೇಲೂ ಬಿಜೆಪಿ ನಾಯಕರು ಆಗಾಗ ಸರ್ಕಾರ ಬಿದ್ದು ಹೋಗೋ ಬಗ್ಗೆ ಮಾತುಗಳನ್ನಾಡ್ತಾನೆ ಇದ್ರು. ಆದ್ರೆ ಇದೀಗ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ ಶಿಂದೆ ಹೇಳಿದ ಹೇಳಿಕೆಯೊಂದು ಭಾರೀ ಸದ್ದು ಮಾಡ್ತಿದೆ.
कर्नाटकमध्ये पण आपल्यासारखंच काहीतरी चालू आहे. लोकसभेच्या नंतर तिकडे होईल.
ಏಕನಾಥ ಶಿಂದೆಯವರು ಕೂಡ ಕರ್ನಾಟಕದಲ್ಲಿ ಸರ್ಕಾರ ಬಿದ್ದು ಹೋಗಲಿದೆ, ಅದಕ್ಕೆ ನಮ್ಮ ಅನುಭವ ಬೇಕಾಗೋ ಬಗ್ಗೆ ಚರ್ಚೆ ಆಗಿದೆ ಅಂತ ಹೇಳಿದ್ದಾರೆ. ಈ ಹಿಂದೆ ಮಹಾರಾಷ್ಟ್ರದಲ್ಲೂ ಶಿವಸೇನೆ ಒಡೆದು ಇಬ್ಬಾಗವಾಗಿತ್ತು. ಉದ್ಧವ್ ಠಾಕ್ರೆಗೆ ಟಕ್ಕರ್ ಕೊಟ್ಟ ಏಕನಾಥ್ ಶಿಂದೆ ತನ್ನ ಬೆಂಬಲಿಗರ ಜೊತೆ ಹೊರಗೆ ಬಂದಿದ್ದಲ್ಲದೆ ತಮ್ಮದೇ ಅಸಲಿ ಶಿವಸೇನೆ ಅಂತ ಸಾಬೀತು ಮಾಡಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರವನ್ನೂ ರಚನೆ ಮಾಡಿದ್ರು. ಜೊತೆಗೆ ಅನಿರೀಕ್ಷಿತವಾಗಿ ಮುಖ್ಯಮಂತ್ರಿ ಕೂಡ ಆಗಿದ್ರು. ಈಗ ಇವರ ಮಾತಿನ ಪ್ರಕಾರ ನೋಡೋದೇ ಆದ್ರೆ ಕಾಂಗ್ರೆಸ್ ಕೂಡ ಅದೇ ರೀತಿಯಲ್ಲಿ ಒಡೆದು ಹೋಳಾಗತ್ತೆ.
ಯಾವ ಕಾರಣಕ್ಕೂ ಕೂಡ ನಮ್ಮ ಸರ್ಕಾರವನ್ನ ಅವರು ಆಪರೇಷನ್ ಕಮಲ ಮಾಡಿ ಮಹಾರಾಷ್ಟ್ರದಲ್ಲಾಗಲಿ ಅಥವಾ ಕರ್ನಾಟಕದಲ್ಲಾಗಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹಿಂದೆ ಹೇಳೋದಲ್ಲ, ನಾವೇ ಹೇಳ್ತಾ ಇದೀವಿ, ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ. ಹಿಂದೆ ಹೇಳೋದಲ್ಲ, ನಾವೇ ಹೇಳ್ತೀವಿ ಅಂತ.
ನಮ್ಮಲ್ಲಿ ಎಲ್ಲಿ ಜಗಳ ಇದೆ?
ಅಲ್ಲ, ನೀವು ಬಿಜೆಪಿ ನಾಯಕರು
ಅಲ್ಲ, ನೀನ್ ಹೇಳಯ್ಯ, ನಮ್ಮಲ್ಲಿ ಜಗಳ ಇದೆಯಾ?
ಸರ್, ನಮಗೆ ಕಾಣ್ತಾ ಇರೋ ನಮ್ಗೆ ಕಾಣ್ತಾ ಇರೋ ಪ್ರಕಾರ ಯಾವ್ದು ಕಾಣ್ತಾ ಇಲ್ಲ.
ಒಳ ಜಗಳ ಇದೆಯಾ? ಎಲ್ಲಿ ಒಳ ಜಗಳ ಇದೆ?
ಆದ್ರೆ.
ಅವ್ರ ಸರ್ಕಾರ ಉಳ್ಕೊಳ್ಳೋದೆ ಏನು ಏಕನಾಥ್ ಶಿಂದೆ ಸರ್ಕಾರ ಇದೆಯಲ್ಲ, ಅವ್ರ ಸರ್ಕಾರ ಇರೋದೇ ಡೌಟ್ ಇದೆ. ಅವರು ಯೂ ಟರ್ನ್ ಆಗ್ತಾರೆ, ಎನ್ ಸಿ ಪಿಗೆ ಹೋಗೋರು ವಾಪಸ್ U turn U N C ಪಿಗೆ ಹೋಗ್ತಾರೆ, ಶಿವಸೇನೆ ಇದ್ದವರು ವಾಪಸ್ ಶಿವಸೇನೆಗೆ ಹೋಗ್ತಾರೆ. ಸೊ ಮತ್ತೆ ನಮ್ಮ ಸರ್ಕಾರ ಅಲ್ಲಿ ರಚನೆ ಆಗ್ತದೆ.
ಅದು ಡಿಕೆಶಿ ಹಾಗೂ ಸಿದ್ದರಾಮಯ್ಯನವರ ಬಣಗಳ ಕದನವೋ ಅಥವಾ ಬೇರೆಯದ್ದೇ ಒಂದು ಗುಂಪು ಹೊರಬರಲಿದೆಯೇ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕೆಂದ್ರೆ ಕಾಂಗ್ರೆಸ್ನಲ್ಲಿ ಇವೆರಡೇ ಬಣಗಳಲ್ಲ, ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇಬ್ಬರಿಗೂ ಆಗದ ಇನ್ನೂ ಕೆಲವು ಗುಂಪುಗಳಿವೆ. ಅವುಗಳಲ್ಲಿ ಸತೀಶ್ ಜಾರಕಿಹೊಳಿಯವರ ಗುಂಪು ಕೂಡ ಒಂದು. ಈ ಹಿಂದೆ ಬೆಳಗಾವಿ ರಾಜಕೀಯದಲ್ಲಿ ಡಿಕೆ ಶಿವಕುಮಾರ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೂಲಕ ಮೂಗು ತೂರಿಸೋದನ್ನ ಸಹಿಸದ ರಮೇಶ್ ಜಾರಕಿಹೊಳಿ ಕೊನೆಗೆ ಪಕ್ಷವನ್ನೇ ಬಿಟ್ಟು ಬಿಜೆಪಿ ಸೇರಿದ್ರು. ಅವರಿಬ್ಬರ ಹೊಡೆಬಡಿ ಸಿಡಿ ಕದನ ಯಾವ ಮಟ್ಟಕ್ಕೆ ಹೋಗಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಲ್ಲಿಗೂ ನಿಲ್ಲದ ಬೆಳಗಾವಿ ಅಧಿಪತ್ಯದ ಸಮರದ ಬಿಸಿ ಸತೀಶ್ ಜಾರಕಿಹೊಳಿಯವರಿಗೂ ತಗುಲಿತ್ತು. ಒಂದ್ ಹಂತದಲ್ಲಿ ಇವರು ಮೈಸೂರು ದಸರಾಗೆ ಬಂದು ಬಸ್ಸಿನಲ್ಲಿ ಶಾಸಕರ ಜೊತೆ ಹೊರಟು ಶಕ್ತಿ ಪ್ರದರ್ಶನ ಮಾಡುವುದಕ್ಕೂ ತಯಾರಾಗಿದ್ರು.
ನಿಜ, ಅದು ನಿಜ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ನಿಜ, ಅದನ್ನ ಸರ್ಕಾರ ಬೀಳಿಸುವಂತ ಪ್ರಶ್ನೆ ಇಲ್ಲ. ಅದು ವಿದಿನ್ the ನಮ್ಮ ಪಾರ್ಟಿ ಕೆಲವು ಡೆವಲಪ್ಮೆಂಟ್ದಲ್ಲಿ ಸಮಸ್ಯೆ ಇರಬಹುದು, ವರ್ಗಾವಣೆಯಲ್ಲಿ ಸಮಸ್ಯೆ ಇರಬಹುದು, ಮತ್ತಿನ್ನೇನು ಬೇರೆ ಸಮಸ್ಯೆಗಳು ಬರೋದು ಅದು ಪ್ರಶ್ನೆ ಇಲ್ಲ. ಅದಂತಿ ಸರ್ಕಾರ ಇರುವವರೆಗೆ ಸಮಸ್ಯೆ ಇದ್ದಿದ್ದೆ, ಅದೇನು ತಪ್ಪಿಸ್ಲಿಕ್ಕೆ ಆಗೋಲ್ಲ.
ಅಂದ್ರೆ ಸತೀಶ್ ಜಾರಕಿಹೊಳಿ ಜೊತೆಗೆ ಏನಿಲ್ಲ ಅಂದ್ರೂ ಐವತ್ತಕ್ಕೂ ಹೆಚ್ಚು ಜನ ಅಸಮಾಧಾನಿತ ಕಾಂಗ್ರೆಸ್ ಶಾಸಕರು ಇದ್ದಾರೆ ಅನ್ನೋದು ಸ್ಪಷ್ಟ. ಬೆಳಗಾವಿ ಲೋಕಸಭಾ ಟಿಕೆಟ್ ವಿಚಾರದಲ್ಲೂ ಸತೀಶ್ ಜಾರಕಿಹೊಳಿಯವರಿಗೆ ಕೋಪ ಇತ್ತು. ಆದರೂ ಸದ್ಯಕ್ಕೆ ಅದು ಬೂದಿ ಮುಚ್ಚಿದ ಕೆಂಡವಾಗಿದೆ. ಇಷ್ಟೂ ಸಾಲದು ಅನ್ನೋ ಹಾಗೆ ಅನೇಕ ಶಾಸಕರು ಅನುದಾನ ಸಿಗದಿರೋ ಕಾರಣಕ್ಕೆ ಒಳಗೊಳಗೆ ಕುದೀತಿದ್ದಾರೆ. ಸದ್ಯ ಲೋಕಸಭಾ ಚುನಾವಣೆಯ ಕಾರಣಕ್ಕೆ ಎಲ್ಲರೂ ಕೂಡ ತಾತ್ಕಾಲಿಕವಾಗಿ ಸುಮ್ಮನಿದ್ದಾರೆ. ಒಂದ್ ವೇಳೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತ್ ಹೋದ್ರೆ ರಾಜ್ಯದಲ್ಲೂ ಭಾರೀ ಬದಲಾವಣೆ ಆಗತ್ತೆ ಅನ್ನೋ ಮಾತನ್ನ ಅಲ್ಲಗಳೆಯುವುದಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ ಮೂವತ್ತರಿಂದ ಐವತ್ತು ಶಾಸಕರು ಒಂದು ಗುಂಪಾಗಿ ಹೊರಬರೋ ಸಾಧ್ಯತೆಯಂತೂ ಇದೆ. ಆ ಶಾಸಕರುಗಳು ಯಾರು, ಅವರಿಗೆ ನಾಯಕತ್ವ ವಹಿಸೋರು ಯಾರು ಅನ್ನೋದು ಮಾತ್ರ ಕುತೂಹಲದ ಸಂಗತಿ. ಮತ್ತಷ್ಟು ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ ವಾಹಿನಿಯನ್ನು. ಸಬ್ಸ್ಕ್ರೈಬ್ ಮಾಡುವುದನ್ನ ಮರಿಬೇಡಿ. ಧನ್ಯವಾದಗಳು.